ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ರಿಗೂ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ, ತಮ್ಮನೇಲಿ ನೋಡಿರ್ತೀರ. ಇವತ್ತು ಪೌರ್ಣಮಿ ಕಟ್ಲೆ ವಿಶೇಷ ನಾನು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಈ ಸ್ಥಳ ಬಂದ್ಬಿಟ್ಟು ಶಿವನೇಹಳ್ಳಿ ಗ್ರಾಮ ಅಂತ, ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟಿಕ್ಕಲ್ಲಿ ಇದು ಇರೋದು. ಸೊ ಇಲ್ಲಿನ ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಸ್ವಾಮಿಯವರು ತಪೋವನ ಇದೆ, ಬಿಲ್ಪತ್ರೆ ತಪೋವನ. ಇಲ್ಲಿ ಸ್ವಾಮೀಜಿಗಳು ತಪಸ್ ಮಾಡಿದ್ರು ಅನ್ನೋದು ಕೂಡ ವಾಡಿಕೆ ಇದೆ. ಸೊ ಇದೇ ಬಿಲ್ಪತ್ರೆ ತಪೋವನ ಅಂತ ಹೇಳ್ತಾರೆ ಇಲ್ಲಿ. ಸೊ ಇದು ವನದ ತುಂಬ ಬರೀ ಬಿಲ್ಪತ್ರೆ ಗಿಡಗಳೇ ಇರೋದು. ಸೊ ನೋಡ್ತಾ ಇರ್ಬೋದು ಇದೆಲ್ಲ. ಇವಾಗ ದಾಸೋಹಕ್ಕೆ ರೆಡಿ ಆಗ್ತಿದೆ, ಏನೇನು ರೆಡಿ ಆಗ್ತಿದೆ ಅಂತ ಭಟ್ರು ಹೇಳ್ತಾರೆ ಕೇಳಿ.
ಏನ್ ಅಡ್ಗೆ ಮಾಡ್ತಾ ಇದ್ದೀರಾ?
ಕಡಲೆಕಾಳು ಉಸ್ಲಿ, ಮೆಂತ್ಯ ಬಾತು, ಚಟ್ನಿ, ಹೆಸರುಬೇಳೆ ಪಾಯಸ, ಅನ್ನ, ಸಾಂಬಾರು, ಮೊಸರು, ಬೋಂಡ.
ಸೊ ಇಷ್ಟೆಲ್ಲ ರೆಸಿಪಿಗಳು ತಯಾರಿ ಆಗೋದಕ್ಕೆ ಇನ್ನೂ ಟೈಮ್ ತುಂಬ ಇದೆ. ಸೊ ಜನ ಸೇರೋದು ಕೂಡ ನೈಟ್ ಟೈಮೇ, ಊಟ ಇರೋದು, ಪ್ರಸಾದ ಮಹಾಮಂಗಳಾರತಿ ಆದಮೇಲೆ ಎಂಟು ಗಂಟೆ ಮೇಲೇ. ಸೊ ಹಾಗಾಗಿ ನಮ್ಮ ಭಟ್ರು ನಿಧಾನಕ್ಕೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಸೊ ಒಬ್ಬರೇ ಇಷ್ಟೆಲ್ಲ ಪ್ರಿಪೇರ್ ಮಾಡ್ತಾ ಇರೋದು, ಹೆಲ್ಪರ್ಸ್ ಇದ್ದಾರೆ, ಬಟ್ ಮೇನ್ ಇವರೇ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಾ ಇರೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಏನೇನು ಬೇಕು ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಆಲ್ಮೋಸ್ಟು. ಸೊ ಬೋಂಡ ಹಾಕೋದಕ್ಕೆ ಅಂತೇಳಿ ಮೆಣಸಿನ್ಕಾಯಿ ಬೋಂಡಕ್ಕೆ ಕಟ್ ಮಾಡ್ಕೊತಿದ್ದಾರೆ, ಬೆಲ್ಲ ಚೆಚ್ಚಿದ್ದಾರೆ ಪಾಯಸಕ್ಕೆ. ಸೊ ಇವ್ರು ಬಂದು ನನ್ನ ತಂಗಿ ಮತ್ತು ನನ್ನ ಮೈದ್ನ ಇವರು. ಸೊ ನನ್ನ ಮಗ, ಹಾಗೆ ನಾ ಅವ್ರ ಅಕ್ಕನ ಪಾಪು ಇದೆ. ಸೊ ಇವರೇ ಇವತ್ತು ಅಭಿಷೇಕಕ್ಕೆ ಮೇನ್ ಪೂಜೆ ಕೂತಿರೋದು, ರಚನಾ ಮನು. ಇದು ನಮ್ಮೂರ ದೇವಸ್ಥಾನ, ಇದು ಕಲ್ಯಾಣಿ. ಸೊ ಇದನ್ನು ನಮ್ಮ ಸ್ವಾಮೀಜಿಗಳು ಕಂತೇಶ್ವರ ಸ್ವಾಮಿಯವರೇ ಕಟ್ಸಿರೋದು ಮುಂದೆ ನಿಂತು ಅನ್ನೋ ನಂಬಿಕೆ ಇದೆ. ಸೊ ಅವರೇ ಕಟ್ಸಿರೋದು ಕೂಡ. ಸೊ ಇದನ್ನು ಮತ್ತೆ ಇವಾಗ ಆಲ್ಟ್ರೇಷನ್ ಮಾಡಿದ್ದಾರೆ ಸ್ವಲ್ಪ. ಇದು ದೇವಸ್ಥಾನದ ಲುಕ್ಕು. ಆವರಣ, ದೇವಸ್ಥಾನದ ಆವರಣದಲ್ಲಿ ಒಂದಷ್ಟು ಹೂವಿನ ಗಿಡಗಳು ಚೆನ್ನಾಗಿತ್ತು. ಸೊ ಹೂ ಬಿಟ್ಟಿರೋ ಅಷ್ಟು ಏನೋ ಒಂಥರ ಮನಸ್ಸಿಗೆ ಖುಷಿ ಕೊಡುತ್ತೆ ಇದನ್ನೆಲ್ಲ ನೋಡ್ತಾ ಇದ್ದರೆ. ಸೊ ದೇವಸ್ಥಾನದ ಆವರಣದಲ್ಲಿ ಏನೋ ಒಂಥರ ತಂಪಾದ ವಾತಾವರಣ, ಫುಲ್ಲು ಗ್ರೀನರಿಯಾಗಿತ್ತು, ಚೆನ್ನಾಗಿದೆ. ನನ್ನ ಮಗ ಈ ಫ್ಲವರ್ನ ಕಿತ್ಕೊತೀನಿ ಮಮ್ಮಿ ಅಂತ ಕೇಳ್ತಾ ಇದ್ದ. ಸೊ ಬೇಡ, ಕೇಳಬೇಡ, ಅದು ನೋಡಿ ಖುಷಿ ಪಡು, ಎಂಜಾಯ್ ಮಾಡು ಅಂತ ಹೇಳಿ ಸೊ ಕಿತ್ಕೊಳ್ಳೋಕೆ ಅವನಿಗೆ ಬಿಡಲಿಲ್ಲ. ಓಕೆ, ಅಲ್ಲೇ ಯಾವ ಯಾವ ಥರ ಹೂವಿನ ಗಿಡ ಇದೆ ಅಂತ ಸ್ವಲ್ಪ ಸುಮ್ಮನೆ ಹಾಗೆ ನೋಡಿದೆ. ಇಲ್ಲಿ ಪಾರಿಜಾತ ಗಿಡ ಕೂಡ ಇದೆ. ಸೊ ಇದು ಆಚೆಗಡೆ ಬಿಟ್ಟಿರೋಂಥ ರಂಗೋಲಿ, ಪಾರಿಜಾತ ಗಿಡ ಇದು ಒಳಗಡೆ ಇದೆ. ಸೊ ಇದು ಆಚೆಗಡೆಯಿಂದ ದೇವಸ್ಥಾನದ ಆವರಣ ಯಾವ ಥರ ಕಾಣಿಸುತ್ತೆ ಅಂತ ಆರ್ಚಿದು. ಶ್ರೀ ಸಿದ್ದೇಶ್ವರ ಕಂತೇಶ್ವರ ಸ್ವಾಮಿ, ಶಿವನೇಹಳ್ಳಿ, ಗುಬ್ಬಿ ತಾಲೂಕುದು. ಇದನ್ನು ಕಂತೇಶ್ವರ ಸ್ವಾಮಿ ಮಠ ಅಂತ ಕೂಡ ಕರೀತಾರೆ. ಇನ್ನು ಒಳಗಡೆ ಪ್ರ ಇವಾಗ ದೇವಸ್ಥಾನದೊಳಗೆ ಎಂಟ್ರಾಗಿದ್ದೀವಿ. ಇದು ಆಲ್ರೆಡಿ ಗಣಪತಿ ಪೂಜೆ ಕಳಸ ಸ್ಥಾಪನೆ ಆಗೋಗಿದೆ, ಪೂಜೆ ಮಾಡಿದ್ದಾರೆ. ಸೊ ನೆಕ್ಸ್ಟ್ ನನ್ನ ಮನಸ್ಸಲ್ಲಿ ಏನೋ ಒಂದು ಕೋರಿಕೆ ಇತ್ತು. ಸೊ ಅದನ್ನು ಮಾಡ್ಬೋಕ ಮಾಡ್ಬೋದಾ ಬೇಡವಾ ಅಂತ ಸ್ವಾಮಿಯವ್ರ ಹತ್ರ ಅಪ್ಪಣೆ ಕೇಳ್ಕೊಂಡ್ವಿ. ಸೊ ಅದು ಬಲಗಡೆ ಆಗುತ್ತೆ ಅನ್ನಂಗಿದ್ರೆ ಬಲಗಡೆ ಪ್ರಸಾದ ಕೊಡಿ, ಆಗಲ್ಲ ಬೇಡ ಅದು ನಿಲ್ಲಿಸಿ ನಂಗಿದ್ರೆ ಎಡಗಡೆ ಪ್ರಸಾದ ಕೊಡಿ ಅಂತ ಹೇಳಿ ಕೇಳಿದ್ವಿ. ಸೊ ನಮಗೆ ಬಲಗಡೆನೇ ಆಯಿತು ಇದು ನೋಡಿ.
ಸ್ವಾಮಿಯವರು ಸ್ವಲ್ಪ ಪ್ರಸಾದ ಕೊಡೋದಕ್ಕೆ ವೆಯ್ಟ್ ಮಾಡಿಸಿದ್ರು. ಆದರೂ ಅವರು ಕೂಲಂಕುಷವಾಗಿ ವಿಚಾರಣೆ ಮಾಡಿ ಸೊ ಕೊಡ್ಬೋದಾ ಹೇಗೆ ಅಂತನ ಅವರು ನಮಗೆ ನಿಧಾನವಾಗಿ ಅಪ್ಪಣೆನ ಕೊಟ್ಟರು. ಸೊ ತುಂಬ ಖುಷಿಯಾಯಿತು. ಸೊ ಮನಸ್ಸಲ್ಲಿ ಏನೇನೆಲ್ಲ ಅಂದ್ಕೊಂಡು ತುಂಬ ಜನ ಪ್ರಸಾದ ಕೇಳ್ತಾರೆ, ಇಲ್ಲಿ ಅಂದ್ಕೊಂಡಿದ್ದು ಕೂಡ ನಿಜ ಆಗತ್ತೆ. ನಮ್ಮ ದೇವ್ರ ಹತ್ರ ಪ್ರಸಾದ ತಗೊಂಡ್ಮೇಲೆ ಸೊ ಏನೋ ಒಂಥರ ಮನಸ್ಸಿಗೆ ಖುಷಿ ಆಯಿತು. ಸೊ ಹುಣ್ಣಿಮೆ ಚಂದ್ರನ ನೋಡಿ ಎಷ್ಟು ಪ್ರಕಾಶಮಾನವಾಗಿ ಬೆಳಗ್ತಾ ಇದ್ದಾನೆ ಅಲ್ವಾ. ಸೊ ಈ ತಂಪಾದ ವಾತಾವರಣದಲ್ಲಿ ಆ ಚಂದ್ರನ ನೋಡಿಕೊಂಡು ಸೊ ಏನೋ ಮನಸ್ಸಿಗೆ ಸಮಾಧಾನ ಆಯಿತು, ನಾನು ಅಂದ್ಕೊಂಡಿದ್ದು ನೆರವೇರುತ್ತೆ ಅಂತ ಹೇಳಿದ್ರಲ್ವಾ ಅಂತ. ಸೊ ಹಾಗೆ ದೇವಸ್ಥಾನದ ಆವರಣ ಈ ಥರ ಕಾಣಿಸುತ್ತೆ. ಚಿಕ್ಕ ಚಿಕ್ಕ ಮಕ್ಕಳು ತುಂಬ ಎಂಜಾಯ್ ಮಾಡ್ತಾಯಿದ್ರು. ಸೊ ಇವಾಗ ಭಜನೆಯನ್ನು ಮಾಡ್ತಾ ಇದ್ದಾರೆ. ಸೊ ಭಜನೆ ಆದ ತಕ್ಷಣ ಮಹಾಮಂಗಳಾರತಿ ಸ್ಟಾರ್ಟ್ ಆಗುತ್ತೆ. ಇವಾಗಿನ ಜನ್ರೇಷನವರೆಲ್ಲ ಭಜನೆ ಅಂದರೆ ಸ್ವಲ್ಪ ಇರಿಟೇಟ್ ಆಗ್ತಾರೆ, ಕೆಲವರು ಇಷ್ಟಪಡೋರು ಇದ್ದಾರೆ ನಮ್ಮಂಥವ್ರು. ಇವಾಗ ಭಜನೆ ಮುಗಿಯೋ ಮುಗ್ದಿದ ತಕ್ಷಣವೇ ನೆಕ್ಸ್ಟು ದೇವ್ರದ್ದು ಅಷ್ಟೋತ್ತರ ಸ್ಟಾರ್ಟ್ ಮಾಡ್ತಾರೆ. ಅಷ್ಟೋತ್ತರ ಮುಗಿದ್ಮೇಲೆ ಮಹಾಮಂಗಳಾರತಿ ಆಗುತ್ತೆ. ಮಹಾಮಂಗಳಾರತಿ ಆದಮೇಲೆ ಪ್ರಸಾದ.
ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ.
ಮಹಾಮಂಗಳಾರತಿ ಆದ ತಕ್ಷಣ ದೇವರಲ್ಲಿ ಏನೋ ಒಂದು ಕಳೆ, ಏನೋ ಒಂದು ಲಕ್ಷಣ, ಸೊ ಏನೋ ಒಂದು ಭಕ್ತಿ ಭಾವದ ಭಾವನೆ. ಸೊ ತುಂಬ ಚೆನ್ನಾಗಿ ಅನಿಸ್ತಿತ್ತು ನೋಡೋದಕ್ಕೆ. ಎದ್ದು ಬರ್ತಿದ್ದಾರೇನೋ ಅನ್ನೋ ಥರ ಫೀಲ್ ಅನಿಸ್ತಿತ್ತು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಅಲಂಕಾರ ಎಲ್ಲ ಅಷ್ಟೇ ಚೆನ್ನಾಗಿತ್ತು. ಮಹಾಮಂಗಳಾರತಿ ಆದಮೇಲೆ ಏನೋ ಒಂದು ಕಳೆ, ದೈವಿಕ ಕಳೆ ಎದ್ದು ಕಾಣಿಸ್ತಾ ಇತ್ತು. ಸೊ ಮುಂಚೆನೂ ಇತ್ತು, ಅದಿನ್ನೂ ಸ್ವಲ್ಪ ಜಾಸ್ತಿ ಆಗಿತ್ತು. ನೆಕ್ಸ್ಟ್ ಇವಾಗ ಮಹಾಮಂಗಳಾರತಿ ಆದ ತಕ್ಷಣ ಎಲ್ಲ ಊಟಕ್ಕೆ ಅಂತ ಇವಾಗ ವೆಯ್ಟ್ ಮಾಡ್ತಿದ್ದಾರೆ. ಸೊ ಊಟ ರೆಡಿ ಇದೆ. ಈಗೆಲ್ಲ ಊಟಕ್ಕೆ ಸಾಲಲ್ಲಿ ಕೆಲವರೆಲ್ಲ ಪಂಕ್ತಿಲಿ ಜಾಗ ಇಲ್ಲ ಅಂತ ಕೆಳಗಡೆ ಕೂತಿದ್ದಾರೆ. ಸೊ ಪಂಕ್ತಿಲೂ ಕೂಡ ಕೂತಿದ್ದಾರೆ. ನೈಟು ಹುಣ್ಣಿಮೆ ಬೆಳಕಲ್ಲಿ ಊಟ ಮಾಡೋದು ಎಷ್ಟು ಚಂದ ಅಲ್ವಾ? ಅದರಲ್ಲೂ ದೇವಸ್ಥಾನದ ಆವರಣದಲ್ಲಿ ಊರಿನ ಜನ ಎಲ್ಲ ಸೇರಿಕೊಂಡು, ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮಾಡೋವಂಥದ್ದು, ಎಲ್ಲ ನೆಂಟರುಗಳಿಗೆಲ್ಲ ಕರೆಯುವಂಥದ್ದು. ಸೊ ಎಲ್ಲರದು ಊಟ ಆದ ತಕ್ಷಣ ನೈಟ್ ಆಲ್ರೆಡಿ ಟೆನ್ ತರ್ಟಿ ಆಗಿತ್ತು. ಸೊ ನನ್ನ ಫ್ರೆಂಡ್ಸ್ ಕೂಡ ಸಿಕ್ಕಿದ್ರು. ಅಲ್ಲೇ ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡಿಕೊಂಡು ಹೀಗೆ ಟೈಮ್ ಕಳೆದ್ವಿ. ಸೊ ಇದಾಗಿತ್ತು ಈ ವ್ಲಾಗ್. ನಿಮಗೆಲ್ಲ ಖುಷಿ ಕೊಟ್ಟಿದೆ ಅಂತ ಅಂದ್ಕೊತೀನಿ. So thank you so much for your support. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.